ಏನು ಹೋದ ಯಾಕೆ ಇನ್ನ ತನಕ ನಿಮ್ನ ಯಾರು ಹಿಡ್ಕೊಂಡು ಜಾಸ್ತಿ ಒದಿಲ್ಲ?
ಕಲ್ಯಾಣ ಬುದ್ಧಿ.
ಯಾಕ್ರಿ?
ಯಾಕ್ರಿ ಅಂತ ಮತ್ತೇನು ಕೇಳ್ತು? ನನ್ನ ಮಗಳು ನೋಡಿದ ತಕ್ಷಣ ಕಣ್ಣು ಹೊಡಿತೀಯ, ಸೊನ್ನಿ ಮಾಡ್ತೀಯ.
ಹಾ ಹಾ
ಯಾಕಪ್ಪ ನನ್ನ ಮಗಳ ನಿನ್ನ ಕಣ್ಣಾಗ ಹೆಂಗ ಕಂಡಾಳು?
ಕರೆ ಹೇಳ್ತೀನಿ ಬಂಗಾರಿ, ನನ್ನ ಕಣ್ಣಾನಿ ಹೆಂಗ್ ಕಾಂತಿ ಅಂದ್ರೆ
ಹೆಂಗ ಕಾಣ್ತೇನು?
ಹಂಗ್ಯಾಕ ಮಗನ ಬ್ಯಾಟಿ ನಾಯಿಗತ್ತೆ ಒಂದು ಶ್ರೀಗಂಧದ ಗೊಂಬೆ ಕಂಡಂಗ ಕಾಣ್ತಾಳ ನೋಡಿ.
ಅಲ್ಲೆಲ್ಲ ಸ್ಟೇಷನರಿ ಅಂಗಡ್ಯಾಗ ಪ್ಲಾಸ್ಟಿಕ್ ಗೊಂಬೆ ನೋಡಿದ ನೋಡು,
ಏ
ಮತ್ತೆ ಮಳೆಗಾಲ ದಿವಸ ಹೆಂಗ್ ಕಾಣ್ತಾಳ ಅಂದ್ರೆ ಆಗೊಂಥರ ನನ್ನ ಕಣ್ಣಾಗ ಛತ್ರಿ ಕಂಡಂಗ್ ಕಾಣ್ತಾಳೆ.
ಹೆಂಗ್ ಕಾಂತಾಳು? ಕೊಟ್ಟಾರ ಕಮಿಟಿ ಅವ್ರ ಖತರ್ನಾಕ್ ಛತ್ರಿನ ಐತ್ ನೋಡಿ.
ಮತ್ತೆ ಬ್ಯಾಸಿ ದಿವಸ ಹೆಂಗ ಕಾಣ್ತಾಳ ಅಂದ್ರೆ,
ಹೆಂಗ್ ಕಾಣ್ತಾಳು?
ಆಗೊಂಥರ ಆಗೊಂಥರ ನನ್ನ ಕಣ್ಣಾಗ ಐಸ್ ಕ್ರೀಮ್ ಕಂಡಂಗ ಕಾಣ್ತಾಳ.
ಹಾ, ಯಾಕೆ ಹೊತ್ತಿ ಏರಿದಂಗ ಏರಿದಂಗ ಬರ್ಪಿನ ಗಣಿಕೆ ಗತೆ ಕಾಣಾಗಲ್ಲ.
ಮತ್ತೆ ಚಳಿಗಾಲ ದಿವಸ ಹೆಂಗ ಕಾಣ್ತಾಳ ಅಂದ್ರೆ
ಹಾ,
ಆಗೊಂಥರ ಆಗೊಂಥರ ಬೆಡ್ರೂಮ್ ರಗ ಕಂಡಂಗ.
ಅದ ಬೆಡ್ರೂಮ್ ನನ್ರಾಗಲ್ಲಪ್ಪ, ಅಲ್ಲಿ ಬಟ್ಟೆ ಹಾಕಿಸಿ ಹೊರಗ್ ತಟ್ಟು ನೋಡಿದ ನೋಡು ಕೊಡ್ಸಲ.
ಹಾ
ಹ್ಮ್,
ಅದ್ರಾಗ ನಾ ಬಿದ್ದು ನಿದ್ದೆ ಮಾಡುವ ಹೊತ್ನ್ಯಾಗ ಆಚೆ ನನ್ನ ಕನಸಿನಾಗ ಹೆಂಗ್ ಕಾಣ್ತಾಳ ಅಂದ್ರೆ ಅಕ್ಕಿ ಮೈ
ಗಟ್ರದ ಅಂಡಿ ಹೆಂಗ್ ಕಾಣ್ತಾಳು?
ಎಲ್ಲ ಬೆನ್ನಿ ಬ್ರೆಡ್ ಆಗಿರ್ತೈತ್ಲ.
ಓಹೋ, ಗೊನ್ನಿ ಬ್ರೆಡ್.
ಏ ಬೆನ್ನಿ ಬ್ರೆಡ್
ಹ್ಮ್, ಅದ ಒಂದ ಬ್ರೆಡ್
ಯಾವ
ಜಾಗದ ಹರಿಕೊಂಡು ತಿನ್ಲಿ,
ಪೂರಾ ಹುತನಾಯಿ ಕಡ್ದೈತಿ.
ಯಾವ ಜಾಗದಾಗ ಏನೇನು ಮಾಡ್ಲಿ ಅನ್ನವ ನನಗೊಂದು ತಿಳಿವಾತ್ ನೋಡಿ.
ಯಾಕ ನನ್ನ ಮಗಳು ನಿನ್ನ ಕಣ್ಣಾಗ ಸರ್ಕಾರಿ ಜಾಲಿ ಮುಳ್ಳು ಕಣ್ಣಾಗ ಕಂಡಿಲ್ಲ?
ನಿನ್ನ ಮಗಳನ್ನು ಕಂಡು ನಾನು ಸರ್ಕಾರಿ ಜಾಲಿ ಮಾಡ ಕಂಡ
ಆ ಏನು ಒಟ್ಟ ಶಿರವಲ್ಲೇ?
ಮಾರಯ್ಯ, ಸುತ್ತ ಊಟ ಮಾಡ್ರಿ ಊರ್ ಸಹಿತ ವಿಷ ಆಕೈತಿ.
ನಿನ್ನ
ಅಯ್ಯೋ ಪಾಪ,
ಅದ ನಿನ್ನ ಮಗಳ ಬಂಗಾರನ ಸತ್ತು ಊಟ ಮಾಡಾಕೈತಿ ಅಂದ್ರ ಏ ಬಾಯಾಗ ಹಿತ್ತಿಂತ ಹಳ ಬಂದ್ರು ಕರಿಗೆ ನೀರ ಹೊಕ್ಕತ್ ನೋಡ.
ತಿಂದದೆಲ್ಲ ವಾಂತಿ ಆಕತಿ. ಹ್ಮ್, ಕರಿ ನೀರಾಗ ಹೋಗತ್ತ ಯವ್ವ.
ಇಲ್ಲಪ್ಪ,
ಇಂಥವ್ರ ಮಾತು ನಂಬಾಕ್ ಹೋಗ್ಬೇಡ.
ಇಲ್ಲಪ್ಪ.
ಇವೇನದಾವಲ್ಲ ಯವ್ವ, ಬರೀ ಮಾತ್ನಾಗ ಬಣ್ಣ ಒಳಗ ಕಾಮಣ್ಣ.
ಹಾ,
ಇವ್ರ ನಂಬಾಕ್ ಹೋಗ್ಬೇಡ.
ಇಲ್ಲಪ್ಪ.
ನಿನ್ನ ಮದುವೆ ಆಗ್ಬೇಕಾದ್ರ ದೊಡ್ಡ ಮಹಾರಾಜ ಇರ್ಬೇಕು, ಇಲ್ಲತ್ತು ದೊಡ್ಡ ಮಂತ್ರಿಯರೇ ಇರ್ಬೇಕು, ಇಲ್ಲತ್ತಂದ್ರ ದೊಡ್ಡ
ಹಾ,
ಯಾವ ಕಂತಿ ನನ್ನ ಮಗ ಇರ್ಬೇಕು.
ಏ ಯಾವನಾರ ಕಂತಿರ ಮಗನ ನಾ ಏನು ಪರದೇಶ ಅಂತ ಮಾಡೇನ?
ನೀ ಪರದೇಶದಲ್ಲಿ ನೀ ಪಿಕನಾಸಿ.
ಏ ಕಿಮಟ ಮಾರ್ಯವನ, ನನ್ನ ಮಗಳ ಯಾಕೆ ಪಿಗಣಾಶಾಕಳಲ್ಲಿ ಈ ಕರ್ನಾಟಕದಾಗ ಉಳ್ದದಂದ್ರ ಇದು ಒಂದ ಬಂಗಾರ ಪೀಸ್ ತಿಳ್ಕೊರೋ. ಏ ತಿರ್ಬೋಕಿ.
ಇದು ಬಂಗಾರ ಪೀಸ.
ಹೌದು, ಹೇಳ್ತೀನಿ ಕೈಲಿ ಗದಗಿನ ಪುಕಟ ಟಿಕೆಟ್ ಅಂತ. ನಾನು ನನ್ನ ಹೆಂಡತಿ ದುಡಿಯಾಕತ್ತೇಳಿ ಒಂದು ಬಂಗಾರ ಕಣಿವೆ ಕೆಲಸಕ್ಕ ಒಂದು ಊರಿಗೆ ಹೋಗಿದ್ವಿ.
ಹ ಹ ಹ
ಆ ಬಂಗಾರ ಕಣಿವ್ಯಾಗ ಕೆಲಸ ಮಾಡುವ ನನ್ನ ಹೆಂಡತಿ ಅಂದ್ರೆ ನನ್ನ ವಾಯಿಪ, ನನ್ನ ಪಾಯಿಪ.
ಅಂದ್ರ ಅಂದ್ರ ಅಂದ್ರ
ಹೇಳ್ತಂದ್ರ ಆಗ್ಲಿಲ್ಲ.
ಹೇಳಾಕತ್ತೇನಿ, ಹೇಳು ಹೇಳು.
ಹಾ, ಬಂಗಾರ ಅಂತ ನನ್ನ ಮಗಳ ಹಡದಳು. ಯಾವಾಗ ನನ್ನ ಹೆಂಡತಿ ಬಂಗಾರ ಕಣಿವ್ಯಾಗ ಹಡದಳು, ಅವತ್ತ ನನ್ನ ಪಾಲಿಗೆ ಬಂಗಾರ ಹುಡ್ತ ತಿಳಿದು ನನ್ನ ಮಗಳಿಗೆ ಬಂಗಾರಿ ಹತ್ತಿಟ್ಟೈತಿ. ನನ್ನ ಪಾಲಿಗೆ ಎಟ್ಟು ಚಟ್ಟಿದ ಬಂಗಾರ ತಿಳ್ಕೊರೋ ತಿರ್ಬೋಕಿ.
ನಿನ್ನ ಮಗ ನಿನ್ನ ಪಾಲಿ ಬಂಗಾರ ಆಗಿರ್ಬೇಕೈ, ನಾ ಯಾರ ನಂಬಕದ ಚಲೋ.
ಹಾ, ಏ ಗೊತ್ತೈತ್ಯಾ?
ಏನತ್ತ?
ಎಮಿ ಬೋಸು ಕರ ಕತ್ತರಿಸು.
ನಾನು ತಿರುಪತಿ ಗೋವಿಂದ.
ವೆಂಕಟರಮಣ ಗೋವಿಂದ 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 ಬಂತ್ ನೋಡುವ ಸಿಪ್ರಾಟ್ ಕಂಪನಿ.
ನಮ್ಮವ್ವ ತಿರುಪತಿ ತಿಮ್ಮಪ್ಪ ಹುಡುಗ ಹೋಗಿಳತ್ತ.
ಆ ಎದಕ್ಕ?
ದೇವರಿಗೆ ತಿರುಪತಿ ತಿಮ್ಮಾಪುರ ಮುಂದೆ ನಿಂತು
ಆ ದೇವ್ರಿಗೆ
ನಮ್ಮವ್ವ
ನಿಮ್ಮ ಡಿಸ್ಕೋ ಡ್ಯಾನ್ಸ್ ಮಾಡ್ಲ.
ಎಲ್ಲ ಬ್ರೇಕ್ ಡ್ಯಾನ್ಸ ಮಾಡ್ತೀರ. ಏ ಮಗನ, ದೇವರಿಗೆ ಕೇಳಾಕತ್ತೇನೆ.
ದೇವ್ರಿ ದೇವ್ರಿ
ತಿರುಪತಿ ತಿಮ್ಮಾಪುರ ಮುಂದೆ ನಿಂತು
ಏನ್ ಮಾಡ್ರಿ ಅಂದ್ರೆ
ಏನು ಮಾಡೋಳು ನಿಮ್ಮವ್ವ?
ಹರಿ ಹರಿ
ನಿಮ್ಮವ್ವ ದೇವ್ರ ಗುಡಿಯಾಗ ಹಿಂಗ ಮಾಡ್ಲ. ಗುಡಿಯಾಗ ದೇವ್ರಿದ್ದ ಯಪ್ಪ ಭಗವಂತ ಅದಕ್ಕ ಈ ಜಿಡ್ ಜಿಡ್ಡಿ ಮಳೆ ಕೊಡಾಕತ್ಯ ನಾವು ಒಣಸ್ ಮೂರ್.
ಹರಿ ಹರಿ
ಗೋವಿಂದ ಅನ್ನುವತ್ನಾಗ ನಾ ಹುಟ್ಟಿನಂತ.
ಅದಕ್ಕೆ ನನ್ನ ಹೆಸರ ಹರಿ ಹರಿ ಹರಿ
ಗೋವಿಂದ ಅಂತ ಕರೀತಾರೆ.
ಯಪ್ಪ.
ಏ ಏ ತಂಗಿ, ಇವ್ರವ್ವ ತಿರುಪತಿ ಹೋಗಿದ್ದಳತ್ತ.
ಹಾ
ತಿರುಪತಿ ಆಗ ತಿಮ್ಮಪ್ಪನ ಗುಡಿಯಾಗ ನಿಂತ ತಿಮ್ಮಪ್ಪನ ಜೊತೆ This my I do kiss me.
ಹಾ ಹಾ
ಮಗನ, ದೇವರಿಗೆ ತೇಣ ಮತ್ತ ಹಂಗ್ಯಾಕೋ ನಾಯಿ ಲಕೋಡದವ್ರತೆ ಮಾಡಾಕತ್ತಿ?
ಯಪ್ಪ ಯಪ್ಪ, ಅವ ಏನೇನು ಹರಿತಾನ ಕೇಳ.
ಹೋಯ್ ಏಯ್, ನೀ ಏನೇನ್ ಹರಿತಿ?
ಮಗನ, ಬರೀ ಹೆಣ್ಣು ಮಕ್ಕಳು ಸೇರಿ ಹರಿತಾರೆ.
ಈಕೆ ಪಕ್ಕ ಒದಿಸ್ಕೊಂಡಿಲ್ಲ ಇನ್ನ ಈಕೆ ಮಗಳ. ಯವ್ವ, ಬಾ ಸಿಟ್ಟು ಬಂದ್ರೆ ಏನ್ ಹರಿದಾನು?
ಏನ್ ಹರಿತಾನ?
ಮೊಸರು ಭೂಮ್ಯಾಗ ಕೂತ ಶೇಂಗಾ ಹರಿತಾನ ಶೇಂಗಾ.
ಹಾ
ಇಲ್ಲ, ಬಾಳ್ ಸುಟ್ಟು ಬರಬಾರ ಬಂದ ತಿಳ್ಕೊ ನನಗ.
ಮನೆಗೆ ಕ್ಯಾವ ಹಾ
ಮನೆಗೆ ಓಡಿ ಹೋಗೋದಿಲ್ಲ. ಸರ್ಕ ಬಾಜು ಮೊದಲನೇ ಮಗಳ ಅರ್ಧ ಮರ್ಧ ಪರ್ಕರ್ ಹಿಡ್ತಾನ.
ಯಾವಲೆ?
ನೀನು ದೋತ್ರ ಇರ್ತೀನಿ. ಏನೋ ಸ್ವಲ್ಪ ಗೊತ್ತಲ್ಲ ಅಪ್ಪ ಮಗಳಿಗೆ ಇಬ್ಬರಿಗೂ ಅದನ್ನ ಇರ್ತಾನೆ ಇದು.
ಹ್ಮ್
ಯಾವ್ದು ಕಿಶದ ಮಾಡ್ತೀರಿ? ನನ್ನ ಹೆಸರ ಹರಿ ಹರಿ ಗೋವಿಂದ ಅಂತೇನೆ.
ನೋಡ್ತಮ್ಮ, ನಿನ್ನ ಹೆಸರು ಹರಿ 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 ಗೋವಿಂದನರ ಇರ್ಲಿ ಇಲ್ಲ ಗುರು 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 ಅದಂತೂ ನಮ್ಗೇನು ಮಾಡೋದತ್ತು? ನನ್ನ ಮಗಳ ಮದುವೆ ಆಗ್ಬೇಕಾದ್ರ ದೊಡ್ಡ ಮಹಾರಾಜ ಇರ್ಬೇಕು, ಇಲ್ಲತ್ತು ದೊಡ್ಡ ಮಂತ್ರಿ ಇರಬೇಕು, ಇಲ್ಲತ್ತು ದೊಡ್ಡ ಚೀಫ್ ಮಿನಿಸ್ಟರ್ ಇರ್ಬೇಕು. ಅಂತವ್ರು ಕೊಟ್ಟ ನನ್ನ ಮಗಳನ್ನ ಮದುವೆ ಮಾಡ್ತೀನಿ. ಅಲ್ಲಿ ತನಕ ನನ್ನ ಮಗಳ ನನ್ನ ಇರ್ತಾವ. ಯವ್ವ, ನನ್ನ ಮಾತು ಬರಬಾರ್ದಿಲ್ಲ ಅಲ್ಲ ತಂಗಿ, ಇಂಥವ್ರು ತಗೊಂಡು ಏನ್ ಮಾಡೋದು ನೋಡ.
ಏ ಕರೆಕ್ಟ್ ಐತಪ್ಪ ನಿನ್ನ ಮಾತ. ಇಂಥವ್ರು ತಗೊಂಡ್ ಏನ್ ಮಾಡೋದಪ್ಪ? ಏನಂತಿ ಉಂಟಿಲೆ?
ಬಡ್ಡ್ಯಾಗ ಒಂದ ಡಗಳ ಗೊಂಜಾಳ ತುಂಬೋ ಚೀಲಿನ ಅಂತದ ಒಂದು ತಟ್ಟಿನ ಚೊಣ್ಣ, ಬ್ಯಾಗ್ ಸಿಂಧು ಬುಟ್ಟಿ ಅಂತ ಒಂದು ತೋಪಿಗೆ, ಇವನ ಅಡ್ಡು ಮಾತ್ರ ಬ್ಯಾರೆ ಏನೂ ಇಲ್ಲ ಇಲ್ಲ.
ಏನೇನೋ ಇಲ್ಲಪ್ಪ.
ಏ ಇನ್ನೂ ಒಂದ್ ಐತವ, ಬಾಳ ದೇನೆ ಆತಂದ್ರ ಊರ್ಲ ಹಾಕೊಳಕ ಕಾರ್ಪೆಟ್
ಏನಪ್ಪ?
ಯಾಕ್ರಿ?
ತಮ್ಮ ಇಲ್ಲಿ ಹಾಕೋಬೇಡ, ಸುಲ್ತಾನ್ಪುರ್ ದಾಟ ಅಲ್ಲೊಂದು ಕ್ರಾಸಿಂಗ್ ಬರ್ತೈತೆ ಟಿ ಅಂದ್ರೆ ಕೆ ಬಿ ಐತಿ, ಕೆ ಬಿ ಮುಂದೆ ದಾಟ ಅಲ್ಲಿ ಫ್ಯಾಕ್ಟ್ರಿ ಸಮೀರವಾಡಿ ಫ್ಯಾಕ್ಟ್ರಿ ಕಡೆ ಹೋಗೋ ಕಿನಾಲ್ ಐತಿ, ಹತ್ತತ್ತು ಕಿನಾಲ್ ಜೋಡಿ ಹೋಗ ಅಲ್ಲಿ ಕಂಟ್ಯಾಗ ಹಾಕೋ.
ಅಲ್ಲಿ ಕಂಟ್ಯಾಗ ಟಂಗದ ಇಬ್ರು ಕೂಡ ಜೋತ್ ಬಿಡು ಬಾ.
ಯಾಕ್ರಿ ಯಜಮಾನ್ರೆ ಇದನ್ನ ಟೋಪಿಗೆ ಇದನ್ನ ಸಣ್ಣ ತಗೊಂಡ್ ಮಾತಾಡ್ತೀರೇನ್?
ಐತ್ಲೆ ಅದೊಂದು ಊರ್ ಹಾಕೊಳಕ ಹಾ,
ಇದೊಂದ್ ಟೋಪಿಗೆ ಇದೊಂದ್ ಚೊನ್ನ ತಗೊಂಡ್ ಮಾತಾಡ್ತೀರಿ.
ಏನೈತಿ?
ಈ ನನ್ನ ಚೊನ್ನದ ಕಿಶೆದೊಳಗೆ ಏನೈತಂದ್ರೆ ಏಳು ಬಾರಿ ಪಿಸ್ತೂಲ್ ಐತಿ.
ಹಾ, ಏನೈತಪ್ಪ?
ಬರೇ ಅಂತರ ಆಡ್ತಾವ ಮಗನ ಅಂತರ.
ಬಾಯ್
ಓಯಪ್ಪ
ನೀನು ಹಾರಂಗಿಲ್ಲ ಬಿಡು, ವಯಸ್ಸಾಗೈತಿ.
ಯವ್ವ, ನಾ ಹುಟ್ಟಿಡ್ದು ಅಡ್ಡವಾದ್ರು ಕೆಬ್ಬಣ ಬಂದಕ್ಕೆ ನೋಡೀನಿ.
ಓಯಪ್ಪ. ಹಾ,
ಈ ತೊಗಲಿನ ಬಂದಕ್ಕೆ ಯಾರು ಕಂಡು ಹಿಡಿದ್ರು?
ಮಗನ ನಾನ ಕಂಡಿಡ್ದ ಮುಂದ ತುದಿಗಿಟ್ಟು ಹಾರಿಸ್ತಾನ.
ಮುಂದೆ ತುದುಗಿಟ್ಟ ಮೂನ್ಯಾಗ ಇರುತ್ತೆ ನೋಡು.
ಇದಕ್ಕೆ ನೀವು ಇರ್ತೀರ ನೋಡಿ ಸಿಕ್.
ನಾನು ಇಲ್ಲಿ
ಏನೋ ನಿನ್ ತಲೆ ಅಷ್ಟಾಗ್ತೈತೆ ಬಂದೂಕ ಯಾಕ ಯಪ್ಪ?
ಹಾ ಓಯೋ
ನೋಡಿಲೆ, ಅವನ್ ತಲೆ ಅಟ್ಟ ಐತಿ ದೇಶದಿಂದ ಜಿಗದಾಡಿ ಮಾತಾಡ್ತಾನ. ಯಪ್ಪ, ನಿನ್ನ ತಲೆ ಐತಿನ ಬಂದೂಕ, ಅದನ್ನ ಈಗ ತಗ ತೋರಸ.
ನಿಮ್ಮ ಅವನು ಇಲ್ಲೇ ಬಡದು ನೋಡು, ಬಡ್ ಬಡ ಬಡ ಬಡದಾರ ನನ್ನ ಗಪ್ಪ. ಇಟ್ಟು ಮಂದ್ಯಾಗ ಇಟ್ಟು ಮಂದ್ಯಾಗ ಒಬ್ರು ಕೈಯಾಕ ಬಂದ ನಿಮ್ಮ ಅವನೇ ನಾನು ಬಾಯ್.
ಏನಾತ?
ಬಾಯ್ ಮುಚ್ಚ. ನಿಮ್ಮ ಅಪ್ಪಂತ ಹೀಗೆ ಪಿಸ್ತೂಲ್ ಬರ್ತೈತಿ.
ಹಾ ಮತ್ತ
ಇಲ್ಲ
ನಿಮ್ಮ ಅಪ್ಪನ ಪಿಸ್ತೂಲ್ ಜಂಗ್ ಹತ್ತಿ ಹೋಗೈತಿ.
ಏ ನಿಮ್ಮವ್ರೇ ಅಲ್ಲ, ಇಟ್ಟು ಮಂದ್ಯಾಗ ಬಂದ ನನ್ನ ಒಬ್ರು ಕೈಯಾಕ ಬಂದ್ರ ನೀಲಿ ಅಲ್ಲೋ.
ಯಪ್ಪ.
ಈಗ ನನ್ನ ಅಂತಲ್ಲಿ ಬರ್ಬೇಕು ಪಿಸ್ತೂಲ ಹಗ್ಗೋ ಮಳ್ಳ.
ಇಲ್ಲ
ಈಗ ನನ್ನ ಅಂತಲ್ಲೇ ಪಿಸ್ತೂಲ್ ಇಲ್ಲಪ್ಪ. ನನ್ನ ಅಂತಲ್ಲೂ ಪಿಸ್ತೂಲ್ ಇತ್ತ.
ಯಾವಾಗ
ಯಾವಾಗಂದ್ರ ಇವ್ ರವ್ವ ಇದ್ದ ಕಾಲಕ್ಕ ನನ್ನ ಅಂತಲ್ಲಿ ಪಿಸ್ತೂಲ್ ಇತ್ತು. ಇವ್ ರವ್ ಎಂದ್ ಗೊಟ್ಟಕ್ಕಂದ ಮ್ಯಾಗ ಹೋದಳು, ಅವತ್ತು ನಮ್ಮ ಪಿಸ್ತೂಲನ ಸತ್ಯಾನಾಶ ಹೋಗೈತಪ್ಪ. ಈಗ ನಮ್ಮ ಅಂತಲ್ಲೇ ಪಿಸ್ತೂಲ್ ಇಲ್ಲ, ಐತಿ, ಆದ್ರ ದೀಡ್ ಬಾರಿನ ಪಿಸ್ತೂಲ್ ಐತಿ.
ಅದ್ ಎದಕ್ಕೂ ಉಪಯೋಗ ಇಲ್ಲ ಹಂಗೈತಿ.
ಅದನ್ನ ಮನ್ಯಾಗಿಟ್ಟು ಬಂದನ್ ತಮ್ಮ. ಯಾವಾಗಾರ ಬ್ಯಾಟ್ಯಾಡಕ್ ಹೋಗಿದ್ನಾಗ ಅಟ್ಟ ಹೊರಗೆ ತೆಗಿತಾನ. ಮತ್ ಬ್ಯಾಟ್ಯಾಡಿ ಬನ್ನಿ ಒಂದು ದೊಡ್ಡ ಸೀರೆ ಪಿಡ್ಕ್ಯಾಸು ನಿನಗತೆ ಇಟ್ಕೊಂಡ್ ತಿರ್ಗಾಡ ಮಗಲ್ಲ. ಯವ್ವ ಇವ ಪುಸ್ತಕ ಹೇಳ್ತಾನ ನಾವು ಬಾ, ನಾ ಹೋಗೋಣ ಮನೆಗೆ.
ಓಯಪ್ಪ, ಕರೇನಪ್ಪ. ಯಪ್ಪ ಹೋಗೋಣತೆ ಯಪ್ಪ, ನಾಟ ದೇವ್ರ ಹೋಗಿ ಬರ್ತಾನ, ನೀನ್ ಬರ್ತೀನಿ.
ತಂಗಿ, ದೇವ್ರೆಲ್ಲ ಮನ್ಕೊಂಡವು ಹರಿಯಾಗಿ ಹೇಳ್ತಾವ ಬಾ.
ಹಾ ಹಾ ಬರ್ತೀನಿ ಯಪ್ಪ.
ಮೆಲ್ಲು ಸಿರಿ ಸವಿಗಾನ ಎದೆ ಜಿಲ್ಲನೆ ಹೂವಿನ ಬಾಣ, ಮೆಲ್ಲು ಸಿರಿ ಸವಿಗಾನ ಎದೆ ಜಿಲ್ಲನೆ ಹೂವಿನ ಬಾಣ, ಮಧುಮಂಚಕ್ಕೆ
ಊರಾಟಿಗೆ ಬಾಯ್.
ಕಿಸಬಾಯ ಹಾಡಾಕ್ ಬರಾಗಲ್ಲ, ಹಾಡಾಕತ್ತಾನ.
ಹೆಂಗ
ಹಾಡ ಹಾಡ್ಬೇಕು ಹೆಂಗ?
ಹೆಂಗ ಆಡ್ಬೇಕು?
ನಾ ಹಾಡ್ಕೊಳ್ತೇನೆ. ನನ್ನ ಕಾಲಗದಾವು ಚಪ್ಪಲ ನಿನ್ನ.
ಗುರುಗಳ ಕುಂಟಗಾಲ ಮಾಡ್ಕೊಂಡು ಹೆಂಗ್ ಓಡ್ತಾವ ಬುಬ್ಬಣಿ ಹಳೆ ಬುಬ್ಬಣಿ.
ಏಯ್, ನಮ್ಮಪ್ಪ ಎಲ್ಲಾರ ಕುಂಟದ ಅಂತಂದ್ರ ಕಳಿಸೇ ಬಿಡ್ತಾನ.
ನೆಟ್ಟಿಗೆ ನಡ್ಯಾಕ ಕುಡ್ದನ ಮಗಗ ಜಿಗಿದಾಡ್ತಾನೆ.
ಏನ್ ಯಾರು ಸರಿಯಾಗಿ ಬರಂಗಿಲ್ಲ.
ಎಲ್ಲಿ ಬಿಡ, ನಿಮ್ಮ ಅಪ್ಪನ ಕೂಡ ಕೂಡ ನೀ ಬಾಳ ಜಿಗಿದಾಡಕತ್ತಿದ್ದೆ.
ಹಂಗೇನೇನಿಲ್ಲ, ನಮ್ಮಪ್ಪ ಹಂಗದಾನ.
ಏನತ್ತ?
ಆ ನಮ್ಮ ಅಪ್ಪನ ಬಾಯಿಗೆ ಹಾಕಬೇಡ, ಅವನ ಕೈಯಾಗ ಉಳಿದಂದ್ರೆ ನೀ ಹೇಳೋದು ಉಳಿಯಂಗೇ ಇಲ್ಲ.
ಎಲ್ ಬಿಡ, ಏ ನಿಮ್ಮ ಅಪ್ಪ ಸಾದ್ರ ಮಾವತ್ತೆ ನಕಲಿ ಮಾಡೀನಿ.
ನಿನ್ಯಾಕ ಬರ್ತಿ? ನಡಿ, ಇವತ್ತ ನಮ್ಮ ಊರಾಗ ಜಾತ್ರೆ ಐತಿ. ನಿನಗೆ ಏನೇನು ಬೇಕೆಲ್ಲ ತಗೋತೆ, ಫಸ್ಟ್ ಕ್ಲಾಸ್ ಜಾತ್ರೆ ಮಾಡಿಸ್ತಾನೆ.
ನಡಿ ಹಂಗಾರ.
ಸರಿ, ಮೊದಲು.
ನಿನ್ನ ಮಾರಿ ನೋಡಂಗಾಗೈ, ನಿನ್ನ ಮಾರಿ ನೋಡಂಗಾಗೈ, ಏ ಹುಡುಗಿ ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತಿ. ಏ ಗೀತಿ ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತಿ. ಕಣ್ಣಿನೊಳಗ ಸುರುವಾದ ಪ್ರೀತಿ, ಮನಸ್ಸಿನೊಳಗ ಮನೆ ಮಾಡೈತಿ. ಎರಡು ದೇಹ ಒಂದೇ ಜೀವ, ಪ್ರೇಮವಾಗಿ ಬೆರೆತೈತಿ. ಕಣ್ಣಿನೊಳಗ ಸುರುವಾದ ಪ್ರೀತಿ, ಮನಸ್ಸಿನೊಳಗ ಮನೆ ಮಾಡೈತಿ. ಎರಡು ದೇಹ ಒಂದೇ ಜೀವ, ಪ್ರೇಮವಾಗಿ ಬೆರೆತೈತಿ. ನನ್ನ ಹೃದಯದ ರಾಜ್ಯದೊಳಗ ಮಹಾರಾಣಿ ನೀನೆ ಗೆಳತಿ. ನನ್ನ ಹೃದಯದ ರಾಜ್ಯದೊಳಗ ಮಹಾರಾಣಿ ನೀನೆ ಗೆಳತಿ.
ವಜ್ರದಂತ ನಮ್ಮ ಪ್ರೀತಿ ಊರ ಕಣ್ಣ ಇದು ಕಲ್ತೈತಿ, ಊರಿಗಂಜಿ ಒಲ್ಲದೈತಿ, ಕುಂಡಿ ಬಾಳನ ಬಾ ನನ್ನ ಗೆಳತಿ. ಸುಳ್ಳ ಯಾಕ ಹಲವ ಮಾಡ್ತಿ, ಅದರಾಗೇನು ಸುಖ ಸುರಕಂತಿ, ಪ್ರೀತಿ ಒಳಗ ಅಮೃತ ಐತಿ, ಕೂಡಿ ಬಾಳನ ಬಾ ನನ್ನ ಗೆಳತಿ. ಶ್ರೇಷ್ಠ ಪ್ರೀತಿಗೆ ಬೆಲೆ ಬಾಳೈತಿ, ಈ ಜೀವ ದಾರಿ ಕಾಯ್ತೈತಿ. ಶ್ರೇಷ್ಠ ಪ್ರೀತಿಗೆ ಬೆಲೆ ಬಾಳೈತಿ, ಈ ಜೀವ ದಾರಿ ಕಾಯ್ತೈತಿ. La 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 la.